ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಬಸವ ಟಿವಿಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಈ ದಿನ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮದಡಿಯಲ್ಲಿ ಪಿರಮಿಡ್ ವಿಸ್ಮಯ ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ನಾವು ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ಡಾಕ್ಟರ್ ಸಿ ಎಸ್ ಕೃಷ್ಣಮೂರ್ತಿ ಅಂತ ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದಾದ ಪಿರಮಿಡ್ ಕುರಿತು ತಿಳಿಸಲು ಬಂದಿದ್ದೀನಿ. ನಾನು ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ 30 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿದ್ದೀನಿ. ನನ್ನ ಹೆಂಡತಿಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಆಗಿ, ಲಂಬಾರ್ ಸ್ಪಾಂಡಿಲೈಟಿಸ್ ಆಗಿ ತುಂಬ ನರಳ್ತಾ ಇದ್ದಾಗ ನಾವು ಬೇರೆ ಬೇರೆ ಔಷಧಿಗಳನ್ನು ನಾವು ಉಪಯೋಗ ಮಾಡ್ತಿದ್ವಿ. ಅದರ ಉಪಯೋಗ ಆಗಲಿಲ್ಲ. ಕೊನೆಗೆ ಅಕ್ಯುಪ್ರೆಷರಿಂದ ಸಹಾಯ ಆಯಿತು. ಅದು ನನಗೆ ಅಟ್ರ್ಯಾಕ್ಟ್ ಮಾಡಿ ಇಂಟರ್ನ್ಯಾಷನಲ್ ಅಕ್ಯುಪ್ರೆಷರ್ ಪರಿಷತ್ ಪಾಟ್ನಾಯಿಂದ ನಾನು MD ಮಾಡಿದೆ. MD ಮಾಡಿ ಯೋಗ ಮತ್ತು ಅಕ್ಯುಪ್ರೆಷರ್ ಪರಿಷತ್ತಿಂದ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಒಳಗೆ RMP ಪಡ್ಕೊಂಡೆ. ಇದಾದಮೇಲೆ ನಾನು ಡಾಕ್ಟರ್ ಜಿತೇನ್ ಭಟ್ ಅಂತ ಹೇಳಿ ಗುಜರಾತಲ್ಲಿದ್ದಾರೆ, ಅವರಿಂದ ನಾನು Institute of Health and Cosmic Harmony ಅಂತ ಇದೆ, ಅದರಿಂದ ನಾನು ಸುಜೋಕ್ ಖೈರೋಪ್ರಾಕ್ಟಿಕ್ ಟೆಕ್ನಿಕ್ಸು, ಅವರಿಂದ advanced meridian therapy, dowsing, body balancing techniques, pyramidology, diploma in holistic healing ಇದೆಲ್ಲದನ್ನು ಅವರಿಂದ ಪಡ್ಕೊಂಡಿದ್ದಾಯಿತು. ಸೊ ಇದ್ರ ಜೊತೆಗೆ ಆಯುರ್ವೇದಿಕ್ ಅಕ್ಯುಪ್ರೆಷರು, ಮ್ಯಾಗ್ನೆಟೋಥೆರಪಿ, ಕಲರ್ ಥೆರಪಿ ಈ ಥರ ಹಲವಾರು ವಿಚಾರಗಳಲ್ಲಿ ನಾನು ಪರಿಣಿತಿ ಹೊಂದಿದ್ದೀನಿ. ಈ ದಿನ ಪಿರಮಿಡ್ ಕುರಿತು ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇದು ಪಿರಮಿಡ್ ವಿಸ್ಮಯ ಅನ್ನುವಂತಹ ಒಂದು ಅದ್ಭುತವಾದಂತಹ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜಗತ್ತಿನ 7 ಅದ್ಭುತ ಆಶ್ಚರ್ಯಗಳಲ್ಲಿ ಒಂದಾದಂತಹ ಈಜಿಪ್ಟ್ ದೇಶದ ಗೀಸಾ ಪಿರಮಿಡ್ ಇದು ಕೈರೋ ಪಟ್ಟಣದಿಂದ 200 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿರುವಂತಹ ಒಂದು ಅದ್ಭುತ ಒಂದು ಕಟ್ಟಡ, ಅದಕ್ಕೆ ಪಿರಮಿಡ್ ಅಂತ ಕರೀತಾರೆ. ಅದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಈಗ. ಇದಕ್ಕೆ ಪಿರಮಿಡ್ ವಿಸ್ಮಯ, ವಿಸ್ಮಯ ಅಂತಂದರೆ ಆಶ್ಚರ್ಯ ಅಂತ. ಹಾಗಂದ್ರೆ ಏನು ನೋಡೋಣ. ಇದಕ್ಕೆ ಚಾರಿತ್ರಿಕ ಹಿನ್ನೆಲೆ ನೋಡೋದಾದ್ರೆ 10,000 ವರ್ಷಗಳ ಹಿಂದೆಯೇ ಈ ಈಜಿಪ್ಟ್ ದೇಶದವರು ಪಿರಮಿಡ್ ಶಕ್ತಿಯ ಅರಿವಿದ್ದರು. ಅವರಿಗೆಲ್ಲ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಇತ್ತು. 30 ಸಣ್ಣ ಪಿರಮಿಡ್ಗಳನ್ನು ಕಟ್ಟಿದ್ದಾರೆ. ಇದು ಲಭ್ಯವಿರುವ ಪಿರಮಿಡ್ಗಳಲ್ಲಿ ಗೀಸಾ ಪಿರಮಿಡ್ ಅನ್ನೋದು 3 ದೊಡ್ಡ ಪಿರಮಿಡ್ಗಳಿದೆ ಅಲ್ಲಿ. ಒಂದು ಕುಫು ಅಂತ ಒಂದು, ಒಂದು ಕಾಫರೆ ಅಂತ ಒಂದು, ಮಂಕಾರೆ ಅಂತ ಒಂದು. ಇವುಗಳಲ್ಲಿ ಕುಫು ಪಿರಮಿಡ್ಡು ಜಗತ್ತಿನಲ್ಲಿ ತುಂಬ ದೊಡ್ಡದು, ಭಾರವಾಗಿರೋದು. ಇದರ ಆಧಾರ ಪೀಠ 13 ಎಕರೆಗಳಿಂದ ಅದು ಕವರಾಗಿದೆ. ಇದರ ನಿರ್ಮಾಣಕ್ಕೆ 2,60,000 ಗ್ರಾನೈಟ್ ಕಲ್ಲುಗಳನ್ನು ಉಪಯೋಗ ಮಾಡಿದ್ದಾರೆ. ಒಂದೊಂದರ ತೂಕ 2ರಿಂದ 70 ಟನ್ನುಗಳಷ್ಟು ತೂಕ ಇದೆ. ಇದರ ಎತ್ತರ 450 ಅಡಿಗಳಷ್ಟಿದೆ. ಇದರ ಮಧ್ಯಭಾಗದೊಳಗೆ ಒಂದು ಕಿಂಗ್ಸ್ ಚೇಂಬರ್ ಅನ್ನುವಂಥದ್ದು ಒಂದು ಸ್ಥಾಪನೆ ಮಾಡಿದ್ದಾರೆ. ಅದು 34 ಅಡಿ ಎತ್ತರಗಳಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಇದನ್ನು ಉತ್ತರ ದಕ್ಷಿಣ ದಿಕ್ಕುಗಳಿಗೆ ನಿಖರವಾಗಿ ಹೊಂದಿಸಿ ನಿರ್ಮಿಸಿದ್ದಾರೆ. ಗ್ರೀಕ್ ಭಾಷೆಯಲ್ಲಿ ಪೈರೋ ಅಂದರೆ ಅಗ್ನಿ ಅಂತ, ಅಮಿಡ್ ಅಂದರೆ ಮಧ್ಯಭಾಗ ಅಂತ. ಇದು ವಿಶ್ವಜನಿತ ಶಕ್ತಿ ಅತೀತವಾದ ಮಾನವನ ಶಕ್ತಿಗಳಿಗೆ ಮೂಲವಾದಂತಹ ಒಂದು ಅಗ್ನಿ ಅನ್ನುವಂಥದ್ದನ್ನು ಹೇಳ್ತಾರೆ. ಇದಕ್ಕೆ ಪಿರಮಿಡ್ ಅಂದರೆ ಪೈರಾ ಅಮಿಡ್ ಅಂತ ಬೆಂಕಿಯ ಮಧ್ಯಭಾಗ ಅಂತ ಅರ್ಥ. ಪಿರಮಿಡ್ ಅನ್ನುವಂಥ ಕಟ್ಟಡದ ಮಧ್ಯಭಾಗದೊಳಗೆ ಮೂರನೇ ಒಂದು ಎತ್ತರದಲ್ಲಿ, ಈಗ 3 ಅಡಿ ಎತ್ತರದಲ್ಲಿದ್ದರೆ 1 ಅಡಿ ಕೆಳಗಿಂದ ಭೂಮಿಯಿಂದ 1 ಅಡಿ ಎತ್ತರದಲ್ಲಿ ಅದ್ಭುತ ಶಕ್ತಿ ಕೇಂದ್ರ ರಚಿತ ಆಗಿರುತ್ತೆ. ಅಲ್ಲಿ ನ್ಯಾನೋಶಕ್ತಿ ಅನ್ನೋದು ಹೊರಹೊಮ್ಮಿಸ್ತಾ ಇರುತ್ತೆ ಅಂತ ಡಾಕ್ಟರ್ ಫ್ಲಾನ್ ಅಂತ ಅನ್ನೋರು ಕಂಡುಹಿಡಿದ್ರು. ಅವ್ರಿಗೆ ನೋಬೆಲ್ ಪಾರಿತೋಷಕ ಸಿಕ್ತು. ಇದಕ್ಕೆ ಕಿಂಗ್ಸ್ ಚೇಂಬರ್ ಅಂತ ಹೆಸರಿಟ್ಟರು. ಹೀಗೆ ಅಲ್ಲಿ ಅಡಕವಾಗಿರುವಂಥ ಈ ಅಪರಿಮಿತ ಭೌತಿಕ, ಆಧ್ಯಾತ್ಮಿಕ, ಅಲೌಕಿಕ, ಅದ್ಭುತ, ವಿಸ್ಮಯಕರ ಪವಾಡ ಅಂತ ಹೇಳ್ಬೋದು. ಇಷ್ಟುದ್ದ ಹೇಳ್ತಾ ಇದ್ದೀನಿ. ಭೌತಿಕವಾಗಿದೆ, ಆಧ್ಯಾತ್ಮಿಕವಾಗಿ ಅದು ಸಿಗುತ್ತೆ, ಅಲೌಕಿಕವಾಗಿದೆ, ಕಂಡುಹಿಡಿಯೋಕ್ಕಾಗಲ್ಲ, ಅದ್ಭುತ. ನಮಗೆ ನೋಡ್ತಾ ಇದ್ರೆ ಇದೇನಪ್ಪ ಆಶ್ಚರ್ಯ, ವಿಸ್ಮಯಕರ, ಇಂಥದ್ದು ಪವಾಡಗಳೇ ಮಾಡ್ತಿದೆಯೇನೋ ಅನ್ನೋಂತಹ ಒಂದು ಶಕ್ತಿಯ ಮೂಲ ಈ ಒಂದು ಕಿಂಗ್ಸ್ ಚೇಂಬರ್ ಆಗಿದೆ. ಕ್ರಿಸ್ತಪೂರ್ವ 1200ರಲ್ಲಿ ಪುರಾತನ ಅಟ್ಲಾಂಟಿಸ್ ಖಂಡ ಅಂತ ಒಂದಿತ್ತು. ಈಗ ಅಟ್ಲಾಂಟಿಕ್ ಸಮುದ್ರ ಏನಿದೆಯೋ ಅಲ್ಲಿ ಮುಳುಗೋಗಿದೆ. ಆ ಪಿರಮಿಡ್ ನಿರ್ಮಿಸಿರೋದು ಸುಮಾರು ಕ್ರಿಸ್ತಪೂರ್ವ 1200ರಲ್ಲಿ ಅಂತ ಹೇಳ್ಬಿಟ್ಟು ನಂಬಲರ್ಹ ಆಧಾರಗಳಿವೆ. ಅಮೆರಿಕಾ ದೇಶದ ಜಗತ್ಪ್ರಸಿದ್ಧರಾದಂತಹ ನಿದ್ರಿಸುವ ಪ್ರವಾದಿ ಎಡ್ಗರ್ ಕೈಸಿ ಅಂತ ಅವರು ಅಟ್ಲಾಂಟಿಸ್ ಹಾಗೂ ಈಜಿಪ್ಟ್ ದೇಶದ ಗೀಸಾ ಪಿರಮಿಡ್ಗಳ ಬಗ್ಗೆ ಅವರು ನಿದ್ದೆ ಮಾಡ್ತಾ ನಿದ್ದೆ ಒಳಗಡೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಿದ್ರು. ಅಂಥ ಒಂದು ಅದ್ಭುತ ವಿಷಯ ಅವರು ತಿಳಿಸ್ತಾ ಇದ್ರ ಬಗ್ಗೆ ಹೇಳಿದ್ದಾರೆ. ನಿರ್ಮಾಣ ಕಾರ್ಯ ಮಾಡ್ತಿರುವಾಗ ಸಂಪೂರ್ಣ ದೈಹಿಕ ಶ್ರಮ ಮಾತ್ರವಲ್ಲದೆ ಅಟ್ಲಾಂಟಿಯನ್ನರು ಕೂಡ ಇವರಿಗೆ ಮನೋಶಕ್ತಿಯಿಂದ ನೆರವಾಗ್ತಾಯಿದ್ರು. ಆಗ ಅದರ ಫಲವಾಗಿ ಕಬ್ಬಿಣ ಈಜ್ತಾ ಇತ್ತು, ಕಲ್ಚಪ್ಪಡಿಗಳು ಹಾರ್ಕೊಂಡು ಹಾರ್ಕೊಂಡು ಹೋಗಿ ಕೂತ್ಕೋತಾ ಇತ್ತು, ಗಾಳೀಲಿ ತೇಲ್ತಾ ಇತ್ತು ಅಂತ ಹೇಳಿ ಅವರ ಒಂದು ಮಾತು ಹೇಳಿದ್ದಾರೆ. ಅದು ಪಠಣ 5786 6ನೇ ಪೇಜ್ ಒಳಗಡೆ ಎಡ್ಗರ್ ಕೇಸಿ ಹೇಳಿರೋದು ನಿಶ್ಚಯವಾಗಿ ಇದಾಗಿದೆ. ಹಲವಾರು ಸಂಶೋಧಕರ ಪ್ರಕಾರ ಈ ಇಷ್ಟು ಗಾತ್ರದ ಆಕೃತಿನ ಜೀತದಾಳಗಳ ಸಹಾಯದಿಂದ ಸುಮಾರು 20 ವರ್ಷಗಳ ಕಾಲ ನಿರ್ಮಾಣ ಮಾಡಿಸಿದ್ರು. ಅದರಲ್ಲಿ ತೋರಿಸಿರುವಂಥ ಜಾಣ್ಮೆ, ಕೌಶಲ್ಯ ಎಂಥವ್ರನ್ನೂ ಕೂಡ ಬೆರಗುಗೊಳಿಸುತ್ತೆ. ಇದು ಪರೋಹ ರಾಜವಂಶದವರು ಇದನ್ನು ಕಟ್ಟಿದವರು. ಅವರದು ಒಂದು ಚಿಂತನೆ ಏನಿತ್ತು, ಅವ್ರಿಗೊಂದು ಅನಿಸಿಕೆ ಏನಿತ್ತು ಅಂದರೆ, ನಮ್ಮ ಪಿತೃಗಳು ಯಾರು ಸತ್ತೋಗ್ತಾರೋ ಅವ್ರು ಮತ್ತೆ ಜೀವಕ್ಕೆ ವಾಪಸ್ ಬರ್ತಾರೆ ಅನ್ನೋ ನಿಗೂಢ ತಿಳುವಳಿಕೆ ಹೊಂದಿದ್ರು. ಈ ಕಾರಣದಿಂದ ಅವರ ದೇಹಗಳನ್ನು ಸುತ್ತಿ ಕಾಪಾಡಿ ನಿರ್ಮಾಣವಾದಂಥ ಗೋರಿಗಳು ಅಂತ ಕರೆದ್ರು. ಅಂಥ ದೇಹಗಳನ್ನು ಅವರ ಮಮ್ಮಿಗಳು ಅಂತ ಹೇಳ್ಬಿಟ್ಟು ಕರೆದು ಅದನ್ನು ಪಿರಮಿಡ್ಗಳ ಒಳಗಡೆನೆ ಮುಚ್ಚಿಟ್ಟಿದ್ದಾರೆ. ಇವತ್ತು ಕೂಡ ಇದೆ. ಈ ರೀತಿ ಅಡಗಿಸಿಟ್ಟಿರುವಂಥ ದೇಹಗಳು ಈವರೆಗೆ ಯಾವುದೋ ಕೆಡದೆ ಅದರೊಳಗಿರುವಂಥ ತೇವಾಂಶ ಮಾತ್ರ ಹಾಳಾಗಿದೆ. ಈಗಲೂ ಕೂಡ ಮಖ ಮೋತಿ ಎಲ್ಲದನ್ನು ಅದೇ ಥರನೇ ಸೋತಿರುವಂತಹ ಒಂದು ದೇಹ ಕಾಣುತ್ತಲ್ಲಿ. ಸೊ ಇಲ್ಲಿ ಭೌತಿಕ ವಿಜ್ಞಾನಿ ಸರ್ ಐಸಾಕ್ ನ್ಯೂಟನ್ ಅನ್ನೋನು ಇದನ್ನು ನೋಡಿದಾಗ ಅವನೊಬ್ಬ ದೊಡ್ಡ ವಿಜ್ಞಾನಿ. ಗೀಸಾ ಪಿರಮಿಡನ್ನು ಯಾರೇ ಕಟ್ಟಿರಲಿ ಅವರ ಸಂಪೂರ್ಣ ತಾಂತ್ರಿಕತೆ ಹೊಂದಿದ್ದವರೇ ಆಗಿರಬೇಕು, ವೈಜ್ಞಾನಿಕವಾಗಿ ಬಹಳ ಮುಂದುವರೆದವರೇ ಆಗಿರಬೇಕು, ಬಹಳ ನಾಗರಿಕತೆಯುಳ್ಳವರೇ ಆಗಿರಬೇಕು, ಇದ್ರ ಜೊತೆಗೆ ಪರಲೋಕದ ಮಹಾ ಮೇಧಾವಿಗಳೇ ಇದಕ್ಕೆ ಸಹಾಯಕ್ಕೆ ಬಂದಿರಬೇಕು. ಅಂಥ ಒಂದು ಕಟ್ಟಡ ಇದು ಅಂತ ವಿಶ್ಲೇಷಿಸಿದ್ದಾರೆ. ನಮ್ಮ ದೇಶದ ಅಥರ್ವಣ ವೇದ ವಿಜ್ಞಾನನ ನಾವು ಒಂದು ಸತಿ ನೋಡಿದ್ರೆ ಆ ಆಕೃತಿನ ಯಂತ್ರ ಅಂತ ಕರೆದ್ರು ಅದನ್ನು. ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಕೂಡ ಭಾರತೀಯ ಋಷಿಮುನಿಗಳಿಗೆ ಇದೆಲ್ಲ ಗೊತ್ತಿತ್ತು, ಅವರ ಪರಂಪರೆಗೆಲ್ಲ ಗೊತ್ತಿತ್ತು, ಗುರುಗಳು ಗೊತ್ತಿತ್ತು, ಆಧ್ಯಾತ್ಮಿಕ ಜ್ಞಾನಿಗಳಿಗೆ ಈ ಆಕೃತಿಯ ಪರಿಜ್ಞಾನ ತತ್ಕಾಲದಿಂದ ತಿಳಿದಿತ್ತು. ಅಲ್ಲದೆ ತ್ರಿಕೋಣ, ಚೌಕ, ನೀಳಚೌಕ, ಅಷ್ಟಕೋನ ಈ ಎಲ್ಲ ಆಕೃತಿಗಳ ಪೂರ್ಣ ಜ್ಞಾನ ಹೊಂದಿದ್ರು. ಚರ್ಚು, ದೇವಸ್ಥಾನ, ಗೋಪುರ, ಮಸೀದಿ, ಪಗೋಡ ಈ ಎಲ್ಲ ಆಕೃತಿಗಳಿಗೂ ಕೂಡ ಈ ತಂತ್ರಜ್ಞಾನ ಆಧಾರನೇ ಇಟ್ಕೊಂಡು ಅಳವಡಿಸಿ ಕಟ್ಟಿದ್ದಾರೆ. ಉತ್ತಮ ಶಾಶ್ವತ ಸಕಾರಾತ್ಮಕ ಕಂಪನಗಳನ್ನು ಈ ಎಲ್ಲ ಆಕೃತಿಗಳಿಂದ ಪಡಿತಾ ಇದ್ರು ಅನ್ನುವಂತಹ ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ. ಇದನ್ನು ಹೇಗೆ ರಚನೆ ಮಾಡಿದ್ದಾರೆ? ಭೌತಿಕ ವಿಜ್ಞಾನದಲ್ಲಿ ಪ್ರಚಲಿತದಲ್ಲಿರುವಂತಹ ಥಿಯರಿ ಆಫ್ ಶೇಪ್ಸ್ ಅನ್ನುವಂಥರ ಪ್ರಕಾರ 4 ಸಮಬಾಹು ತ್ರಿಕೋಣಗಳ ಬಿಂದುಗಳನ್ನು ಸಮತಲವುಳ್ಳ ಒಂದು ಚೌಕಾಕಾರದ ಅಡಿಪಾಯದ ಮೇಲೆ 51 ಅಡಿ 51 ನಿಮಿಷಗಳ ಕೋನ ಏರ್ಪಡುವಂತೆ ಜೋಡಿಸ್ತಾರೆ. ಮೇಲ್ಭಾಗದಲ್ಲಿ ಶಿಖರ ಫಾರ್ಮೇಷನ್ ಆಗುತ್ತೆ. ಆ ಸೃಷ್ಟಿಯಾದಂಥ ಶಿಖರ ಪಿರಮಿಡನ್ನ ಯಾವುದಾದ್ರೂ ಒಂದು ಸೈಡನ್ನು ಉತ್ತರ ಮತ್ತು ದಕ್ಷಿಣ ಕಕ್ಷೆಯ ಮೇಲೆ ರಚಿಸ್ತಾರೆ. ರಚಿಸಿದ ಮೇಲೆ ಆ ಪಿರಮಿಡ್ ಆಕೃತಿ ಫಾರ್ಮೇಷನ್ ಆಗುತ್ತೆ. ಅನಂತತೆಯಲ್ಲಿ ಹೇರಳವಾಗಿ ಲಭ್ಯವಿರುವಂತಹ ದಿವ್ಯ ಕಾಸ್ಮಿಕ್ ಕಿರಣಗಳೇನಿರುತ್ತೋ ಅದನ್ನು ಸುಲಭವಾಗಿ ಭೂಮಿಗೆ ಈ ಅಪೆಕ್ಸಿಂದ, ಈ ಮೇಲಿನ ಶಿಖರದಿಂದ ಭೂಮಿಗೆ ತಲುಪಿಸುತ್ತೆ. ಹಾಗೂ ಈ ಪಿರಮಿಡ್ ಅಡೀಲಿ ಮೂರನೇ ಒಂದು ಎತ್ತರದಲ್ಲಿ ಒಂದು ಅದ್ಭುತ ಶಕ್ತಿ ಕೇಂದ್ರ ಇದೆ. ಅದಕ್ಕೆ ಕಿಂಗ್ಸ್ ಚೇಂಬರ್ ಅಂತ ಆಗಲೇ ಹೇಳಿದೆ. ಆ ಒಂದು ರಚಿತವಾದಂತಹ ಈ ಕಿಂಗ್ಸ್ ಚೇಂಬರ್ ಒಳಗೆ ಆ ಅದ್ಭುತ ಆಕೃತಿಗೆ ಕಾಸ್ಮಿಕ್ ಮ್ಯಾಥಮೆಟಿಕ್ಸ್ ಅಂತಲೂ ಕರೀತಾರೆ. ಈ ಪಿರಮಿಡನ್ನು ನಿರ್ಮಿಸುವಂಥ ವಿಧಾನ ಹೇಗೆ ಅಂತ ನಾವೇ ಒಂದು ನಿರ್ಮಿಸಬೇಕು ಅಂದರೆ ಹೇಗೆ ಮಾಡಬೇಕು? ಪಿರಮಿಡ್ಗಳನ್ನು ತಾಮ್ರದ ತಗಡಿಂದ ಮಾಡ್ಬೋದು, ಮರದ ಹಲಗೆಯಿಂದ ಮಾಡ್ಬೋದು, ರಟ್ಟು, ಬೆಂಡು, ಥರ್ಮೋಕಾಲು, ಗಾಜು, ಪ್ಲಾಸ್ಟಿಕ್ಕು, ಫೈಬರ್ ಗ್ಲಾಸು ಇದೆಲ್ಲ ಪದಾರ್ಥಗಳಿಂದನೂ ಕೂಡ ನಾವು ಅದನ್ನು ರಚಿಸ್ಬೋದು. ಪಿರಮಿಡ್ ಒಳಗಾಗಲಿ ಹೊರಗಾಗಲಿ ಲೋಹ ಇದ್ದರೆ ವಿದ್ಯುತ್ ಅಯಸ್ಕಾಂತ ಧರ್ಮ ಹೆಚ್ಚುತ್ತೆ, ಮತ್ತು ಒಂದೊಂದು ಸತಿ ಕಡಿಮೆನೂ ಆಗ್ಬೋದು. ಕಬ್ಬಣ ಇದ್ದರೆ ಕಡಿಮೆ ಆಗುತ್ತೆ. ಪ್ರತಿ ಒಂದು ಅಡಿಗೆ ಅನುಕ್ರಮವಾಗಿ ಭುಜಗಳ ಅಳತೆ 1.4945 ಅಡಿಗಳಷ್ಟು ಇರೋ ಹಾಗೆ ನಾವು ಅಳತೆ ತಗೋಬೇಕು. ಹಾಗೂ ಪಾದ ಅಂದರೆ ಪೀಠ 1.5708 ಅಡಿಗಳಿಗೆ ಇರಬೇಕು. ಭುಜಗಳನ್ನು ಮೂಲೆಯಿಂದ ತುದಿವರೆಗೂ ಅಳಿಬೇಕು, ಅದು ಶಿಖರದ ಕಡೆಗೆ ಹೋಗುತ್ತೆ. ಆ ಎತ್ತರನ ಶಿಖರದ ಕಡೆಯಿಂದ ಲಂಬವಾಗಿ ಸ್ಟ್ರೈಟಾಗಿ 90 ಡಿಗ್ರೀಸಲ್ಲಿ ಅಳಿಬೇಕು. 4 ಸಮಬಾಹು ತ್ರಿಕೋನಗಳ ತ್ರಿಭುಜಗಳನ್ನು ಜೋಡಿಸಿದಾಗ 51 ಡಿಗ್ರಿ 51 ನಿಮಿಷದ ಒಂದೇ ಅಳತೆಯ ತ್ರಿಭುಜಗಳ ಪಾದ ಕೋನಗಳು ಏರ್ಪಟ್ಟು ನಮಗೆ ಬೇಕಾಗಿರೋ ಪಿರಮಿಡ್ ಆಕೃತಿ ರಚವಾಗುತ್ತೆ. ಇದನ್ನು ನೀವು ಚಿತ್ರದಲ್ಲಿ ನೋಡ್ಬೋದು.
ಪಿರಮಿಡ್ ಆಕೃತಿ ಕುರಿತು ಕೆಲವು ಸಂಶೋಧನೆಗಳಿದೆ. 1940ರಿಂದ ಈಚೆಗೆ ಜಗತ್ತಿನಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಜ್ಞಾನಿಗಳು, ವಿಜ್ಞಾನಿಗಳು, ಭೂವಿಜ್ಞಾನಿಗಳು ಇವರೆಲ್ಲ ನಡೆಸಿದಂಥ ಸುದೀರ್ಘ ಸಂಶೋಧನೆಯ ಮುಖಾಂತರ ಏನು ಖಚಿತಪಡಿಸ್ಕೋಬೋದು ಅಂತಂದರೆ, ಪಿರಮಿಡ್ ಒಳಗೆ ಉದ್ಭವವಾಗುತ್ತಿರುವಂತಹ ಈ ಶಕ್ತಿ ತರಂಗಗಳು ಇಲ್ಲೇನಿದೆ, ಪಿರಮಿಡ್ ಯಂತ್ರ ಅಂತಂದರೆ 4 ತ್ರಿಕೋನ ಇದೆ, ಒಂದು ಚೌಕವಾಗಿರೋ ಅಡಿಗಟ್ಟಿದೆ, ಜೊತೆಗೆ 51 ಡಿಗ್ರಿ 51 ಮಿನಿಟ್ ಅಳತೆ ಇರುವಂಥ ಕೋನಗಳಿದೆ, 4 ಕೋನಗಳಿದೆ, ಒಂದು ಚೂಪಾಗಿರೋ ತುದಿ ಇದೆ. ಇದಕ್ಕೆ ಥಿಯರಿ ಆಫ್ ಶೇಪ್ಸ್ ಪ್ರಕಾರ ಇದೊಂದು ಅದ್ಭುತ ನಿಗೂಢ ಆಕೃತಿ ಅಥವಾ 7 ವಂಡರ್ಸ್ ಆಫ್ the world ಅಂತ ಕರೀತಾರೆ. ಪ್ರಪಂಚದೊಳಗೆ ಏನಾದ್ರು 7 ವಂಡರ್ಸ್ ಆಫ್ the ವಿಶ್ವವಿಖ್ಯಾತಿ ಪಡೆದಿದೆ ಅಂದರೆ ಈ ಪಿರಮಿಡ್ ಒಂದೇ ಕಟ್ಟಡ, ಇನ್ಯಾವುದೂ ಇಲ್ಲ. ಪಿರಮಿಡ್ನಲ್ಲಿ ಒಂದು ಶಕ್ತಿಯ 4 ಮೂಲೆಗಳ ಅಡಿಗಟ್ಟಿನಲ್ಲಿ ಭೂಮಿ ಅಯಸ್ಕಾಂತತೆಯಿಂದ, ಅಂದರೆ ಭೂಮಿಲಿರುವಂಥ ಮ್ಯಾಗ್ನೆಟ್ ಥರ ಕೆಲಸ ಮಾಡುತ್ತೆ. ಅಲ್ಲಿ ಉತ್ಪತ್ತಿಯಾದಂತಹ ಒಂದು ಶಕ್ತಿ, ಮ್ಯಾಗ್ನೆಟಿಕ್ ಎನರ್ಜಿ ಅಂತ ಏನು ಕರಿತೀವೋ ಅದು ಮೇಲಿನಿಂದ ಬರುವಂತಹ, ಎಪೆಕ್ಸಿಂದ ಬರುವಂತಹ ಕಾಸ್ಮಿಕ್ ಶಕ್ತಿ ಜೊತೆಯಲ್ಲಿ ಒಟ್ಟುಗೂಡುತ್ತೆ. ಅದಾದಮೇಲೆ ಪಿರಮಿಡ್ ಯಂತ್ರದೊಳಗೆ ಮಧ್ಯಭಾಗದಲ್ಲಿ 1/3 ಹೈಟ್ ಒಳಗಡೆ ನ್ಯಾನೋ ಶಕ್ತಿಯಾಗಿ ಅದು ಪರಿವರ್ತನೆ ಆಗುತ್ತೆ. ಪಿರಮಿಡ್ ಯಂತ್ರ ವಿದ್ಯುತ್ ಶಕ್ತಿ, ಕಾಂತೀಯ ಶಕ್ತಿ, ಶಾಖ, ಬೆಳಕು, ಕಾಸ್ಮಿಕ್ ಕಿರಣ ಎಲ್ಲನೂ ಒಟ್ಟುಗೂಡಿಸಿ ಒಂದು ಅದ್ಭುತ ಹೊಸ ಶಕ್ತಿ, ನ್ಯಾನೋ ಶಕ್ತಿ ಅಂತ ಪರಿವರ್ತನೆ ಆಗುತ್ತೆ. ಅದು ಕ್ರೋಢೀಕೃತವಾಗ್ತಾ ಹೋಗುತ್ತೆ, ಪ್ರತಿಫಲನಗೊಳ್ಳುತ್ತೆ. ಇದೆಲ್ಲ ಕಂಡುಹಿಡಿದವನು ಡಾಕ್ಟರ್ ಫ್ಲಾನ್, ಅವರಿಗೆ ನೋಬೆಲ್ ಪ್ರೈಸ್ ಸಿಕ್ಕಿದೆ. ಇದು ಅವನೇನಂತ ಕರೀತಾನೆ, this great structure is called cosmic mathematics ಅಂತ ಕರೀತಾನೆ ಅವನು. ಈ ಹೊಸ ರೀತಿ ನ್ಯಾನೋ ಶಕ್ತಿಯ ಜೀವವಿರುವ ಅಥವಾ ಜೀವರಹಿತ ಪದಾರ್ಥಗಳನ್ನು ಕೂಡ ಶಕ್ತೀಕರಣಕ್ಕೆ ತೊಡಗಿಸುತ್ತೆ. ಅಂದರೆ nano Shakti can convert both live and non living objects for further energy ಅಂತ ಹೇಳ್ತಾನೆ. ಪಿರಮಿಡ್ಡು ಉತ್ತರ ದಿಕ್ಕೊಳಗೆ ಯಾವ್ಯಾವ ದಿಕ್ಕಲ್ಲಿ ಏನೇನು ಶಕ್ತಿ ಇದೆ ಅಂತ ನೋಡೋಣ. ಪಿರಮಿಡಿನ ಉತ್ತರ ದಿಕ್ಕು ಬಿಸಿಯಾಗಿರುತ್ತೆ, ಪೂರ್ವ ದಿಕ್ಕು ಬೆಳಕು ಉತ್ಪತ್ತಿ ಮಾಡುತ್ತೆ, ಪಶ್ಚಿಮ ದಿಕ್ಕು ಕತ್ತಲೆ ಸುರಿಸುತ್ತೆ, ದಕ್ಷಿಣ ತಂಪಾಗಿರುವಂಥ ವಾತಾವರಣನ ಕಲ್ಪಿಸುತ್ತೆ. ಅದೇ ಏನೇನು ವಾಯುವ್ಯ ದಿಕ್ಕು ಅಂದರೆ ನಾರ್ತ್ ವೆಸ್ಟ್ ಒಳಗೆ ಒಳ ಮನಸ್ಸು ಕಡೆಗೆ ಶಕ್ತಿ ಕೊಡುತ್ತೆ, ಅತೀಂದ್ರಿಯ ಶಕ್ತಿ ವೃದ್ಧಿಸುತ್ತೆ. ಸೌತ್ ವೆಸ್ಟ್ ಅಂದರೆ ನೈಋತ್ಯ ದಿಕ್ಕು ಭೌತಿಕ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ. ನಾರ್ತ್ ಈಸ್ಟ್ ಅಥವಾ ಈಶಾನ್ಯ ದಿಕ್ಕು ಅಂದರೆ ಮನಸ್ಸನ್ನ ಅದು ಕಂಟ್ರೋಲ್ ಮಾಡುತ್ತೆ ಮತ್ತು ಇಚ್ಛಾಶಕ್ತಿಯನ್ನು ವೃದ್ಧಿ ಮಾಡುತ್ತೆ. ಸೌತ್ ಈಸ್ಟ್ ಅಂದರೆ ಆಗ್ನೇಯ ದಿಕ್ಕು ಆಧ್ಯಾತ್ಮತೆ ಕಡೆಗೆ, ನಮ್ಮ ಜ್ಞಾನಾರ್ಜನೆ ಕಡೆಗೆ ಅದು ತೊಡಗಿಸುತ್ತೆ ಅಂತ ಈ ಒಂದು ರಿಸರ್ಚ್ ಹೇಳ್ತಾ ಹೋಗುತ್ತೆ. ಮನುಷ್ಯನ ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತೆ. ಇದೆಲ್ಲದನ್ನು ರಿಸರ್ಚ್ ಫೈಂಡಿಂಗ್ಸು. ಪಿರಮಿಡ್ನಲ್ಲಿ ಕುಳಿತು ಧ್ಯಾನ ಮಾಡೋದ್ರಿಂದ ಹಲವಾರು ಕಾಯಿಲೆಗಳು, ಮೈಗ್ರೇನ್ ತಲೆನೋವು, ಶರೀರದಲ್ಲಿ ಉಂಟಾಗುವಂಥ ಎಲ್ಲ ನೋವುಗಳು, ಗಾಯಗಳು, ಮುರಿದಿರೋ ಮೂಳೆ ತ್ವರಿತವಾಗಿ ಕೂಡ್ಕೊಳ್ಳುತ್ತೆ, ನಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ, ಇಳಿಯುತ್ತೆ, ಮೂರ್ಛೆ ರೋಗ ವಾಸಿ ಆಗುತ್ತೆ, ಲಕ್ವ ವಾಸಿ ಆಗುತ್ತೆ, ಮಲಬದ್ಧತೆ ನಿವಾರಣೆ ಆಗುತ್ತೆ, ಆಸ್ತಮಾ ಕಾಯಿಲೆ ಕಡಿಮೆ ಆಗುತ್ತೆ, ಸಂಧಿವಾತ ರೋಗಗಳು ಹೋಗ್ತಾ ಬರುತ್ತೆ, ಹಲ್ಲು ನೋವು, ಒಸಡಿನ ತೊಂದರೆ ನಿವಾರಣೆ ಆಗುತ್ತೆ, ಶೀತ, ಕೆಮ್ಮು, ರಕ್ತದ ಒತ್ತಡ, ಹೃದಯ ಬಡಿತ, ನಿದ್ರಾಹಾನಿ, ಅಂಟು ರೋಗ ಇತ್ಯಾದಿ ಇಂಥದ್ದೆಲ್ಲ ಆಶ್ಚರ್ಯಕರ ರೀತಿಯಲ್ಲಿ ಗುಣ ಆಗುತ್ತೆ ಅನ್ನೋದು ಈಗಾಗಲೇ ಪ್ರಚಲಿತದಲ್ಲಿದೆ. ಜೊತೆಗೆ ಮನುಷ್ಯನ ಜೀವಕಣಗಳು ಶಕ್ತಿ ಹೊಂದೋದ್ರಿಂದ ಆಯುಷ್ಯ ವೃದ್ಧಿಯಾಗುತ್ತೆ ಅನ್ನೋದು ಕೂಡ ನಮಗೆ ಈ ಒಂದು ರಿಸರ್ಚಿಂದ ತಿಳ್ಕೊಳ್ತಾ ಬಂದಿದ್ದೀವಿ. ಪಿರಮಿಡ್ ಒಳಗೆ ಏನೇ ಒಂದು ಪದಾರ್ಥ ಇಟ್ಟರೆ ಆ ಆಹಾರ ಪದಾರ್ಥ ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಕೆಡೋದಿಲ್ಲ. ಬ್ಲೇಡು, ಕತ್ರಿ ಇಂಥದ್ದನ್ನು ನಾವು ಇಟ್ಟರೆ ಹರಿತ ಆಗುತ್ತೆ ಅಂತ ಕಾಲ್ ದರ್ಶಲ್ ಅನ್ನೋರು ಇದನ್ನು ಕಂಡುಹಿಡಿದಿದ್ದಾರೆ. ಬ್ಲೇಡನ್ನು ಪಿರಮಿಡ್ ಒಳಗಡೆ ಇಟ್ಟರೆ ಅದು ಚೂಪಾಗುತ್ತೆ ಅಂತ ಕಂಡುಹಿಡಿದಕ್ಕೆ ಅವ್ರಿಗೆ ನೊಬೆಲ್ ಪ್ರೈಸ್ ಸಿಕ್ಕಿದೆ. ಸಸ್ಯಗಳು ದ್ರವ, ಘನ ಇಂಥ ಯಾವುದೇ ವಸ್ತುಗಳನ್ನು ಪಿರಮಿಡ್ ಶಕ್ತಿ ಯಾವಾಗಲೂ ಅದರ ಮೇಲೆ ಹೆಚ್ಚಿನ ಶಕ್ತಿ ಕೊಡುತ್ತೆ. ಪಿರಮಿಡ್ ಒಳಗಡೆ ಇಟ್ಟಿರುವಂಥ ಬೀಜ ಬೇಗ ಮೊಳೆಯುತ್ತೆ. ಅದೇ ಬೀಜನ ನಾವೇನಾದ್ರು ಬೆಳೆಯಾಗಿ ಬೆಳೆಸಿದ್ರೆ ಹೆಚ್ಚಿನ ಇಳುವರಿ ಕೊಡುತ್ತೆ. ಪಿರಮಿಡ್ ಕೆಳಗಿಟ್ಟಂತಹ ಧ್ವನಿ ಮುದ್ರಣ ಒಳ್ಳೆ ಅದ್ಭುತವಾದಂತಹ ಧ್ವನಿ ಹುಟ್ಟಿಸುತ್ತೆ ಅಂತ ಡಾಕ್ಟರ್ ಗೆನಡೆ ಅನ್ನೋರು ಕಂಡುಹಿಡಿದಿದ್ದಾರೆ. ಮಂಚದ ಕೆಳಗೆ ಪಿರಮಿಡ್ ಇಟ್ಟು ಮೇಲೆ ನಾವು ಮಲ್ಕೊಳ್ಳೋದ್ರಿಂದ ನಮ್ಮ ಬೊಜ್ಜು ಕರಗುತ್ತೆ, ಜೊತೆಗೆ ನಮ್ಮ ಮೈಮಾಟ ಚೆನ್ನಾಗಿ ಉತ್ತಮಗೊಳ್ಳುತ್ತೆ ಅಂತ ಹಾಲಿವುಡ್ ಸಿನಿಮಾ ನಟಿ ಗ್ಲೋರಿಯಾ ಪಶಾರಾ ಅಂತ ಅನ್ನೋಳು ತಿಳಿಸಿದ್ದಾಳೆ. ಪಿರಮಿಡ್ನಲ್ಲಿ ಶೇಖರಿಸಿದಂಥ ವೈನು, ಕಾಫಿ, ಹಣ್ಣಿನ ರಸ ಇನ್ನೂ ಹೆಚ್ಚಿನ ರುಚಿಕರವಾಗಿರುತ್ತೆ, ಐಸ್ ಕ್ರೀಮ್ ಗುಣಮಟ್ಟ ಕಾಪಾಡಿಕೊಳ್ಳುತ್ತೆ ಅಂತ ಅಮೆರಿಕ ಹೋಟೆಲ್ ವ್ಯಾಪಾರಿಗಳು ಅಭಿಪ್ರಾಯ ಪಡ್ತಾರೆ. ಬೆಂದ ಬೇಳೆ, ಅನ್ನ, ತರಕಾರಿ ಪಿರಮಿಡ್ ಒಳಗೆ ಇಡೋದ್ರಿಂದ ಅದರ ತಾಜಾತನಕ್ಕೆ 9 ದಿನಗಳೊಳಗೆ ಧಕ್ಕೆ ಆಗೋಲ್ಲ ಅಂತ ಡಾಕ್ಟರ್ ಸೈಮನ್ ಅನ್ನೋರು ತಿಳಿಸಿದ್ದಾರೆ. ಜೇನುತುಪ್ಪ, ಹಾಲು, ಬ್ರೆಡ್ಡು, ಔಷಧಿ, ಸಸ್ಯ ಇಂಥದ್ದೇನೋ ಪಿರಮಿಡ್ ಒಳಗೆ ಇಡಿಸಿದ್ರೆ ಅದರ ಔಷಧಿಯ ಗುಣ ಹೆಚ್ಚಾಗುತ್ತೆ ಅಂತ ತಿಳುವಳಿಕೆ ಬಂದಿದೆ. ಪಿರಮಿಡ್ ಕೆಳಗೆ ಇರಿಸದಂತಹ ನೀರು ಪರಿಶುದ್ಧವಾಗುತ್ತೆ, ಪಿರಮಿಡ್ ಚಾರ್ಜ್ಡ್ ವಾಟರ್ ಅಂತ ಆಗುತ್ತೆ, ಬ್ಯಾಕ್ಟೀರಿಯಾ ಬೆಳೆಯೋಲ್ಲ, ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಆ ನೀರು ಪಡೆಯುತ್ತೆ, ನೀರಿನ ರುಚಿ ಹೆಚ್ಚಾಗುತ್ತೆ, ಆಹ್ಲಾದಾಯಕವಾಗಿರುತ್ತೆ ಅಂತ ಪ್ರಯೋಗಗಳಿಂದ ತಿಳಿದು ಬಂದಿದೆ. ವಿದ್ಯಾರ್ಥಿಗಳಿಗೆ ಇದರಿಂದ ಪಿರಮಿಡಿಂದ ಏನು ಲಾಭ ಆಗುತ್ತೆ ಅಂತ ನೋಡೋಣ. ಪಿರಮಿಡ್ ಟೋಪಿ ಧರಿಸಿ ಅಧ್ಯಯನ ಮಾಡೋದ್ರಿಂದ ಆ ಮಕ್ಕಳಿಗೆ ಚಿಂತನಾ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ, ಬುದ್ಧಿ ಸೂಕ್ಷ್ಮತೆ, ನೆನಪಿನ ಶಕ್ತಿ, ಮೆದುಳಿನ ಕೋಶ ಶೀಘ್ರವಾಗಿ ಚಾಲನಗೊಳ್ಳುತ್ತೆ, ಎಡ ಮತ್ತು ಬಲ ಮೆದುಳಿನ ಕಾರ್ಯನಿರತವಾಗಿರುತ್ತೆ, ಓದಲು ಆಸಕ್ತಿ ಜಾಸ್ತಿ ಆಗುತ್ತೆ, ಕಷ್ಟದ ಪಾಠಗಳನ್ನು ಸುಲಭವಾಗಿ ಜೀರ್ಣಿಸ್ಕೊಳ್ತಾರೆ, ಅರ್ಥೈಸ್ಕೊಳ್ತಾರೆ. ಈ ರೀತಿ ವೃದ್ಧಿಯಾಗೋದಂತ ಎಲ್ಲರಿಗೂ ಕೂಡ ಈ ಒಂದು ರಿಸರ್ಚ್ ಹೇಳ್ತಾ ಬಂದಿದೆ. ಪಿರಮಿಡ್ನಿಂದ ಆಧ್ಯಾತ್ಮಿಕವಾಗಿ ದೇಹ ಮತ್ತು ಮನಸ್ಸಿಗೆ ಸಿಗುವಂಥ ಲಾಭಗಳೇನೇನಿದೆ ಅಂತ ನೋಡೋಣ.
ಧ್ಯಾನ ಕಾಲದಲ್ಲಿ ಶೀಘ್ರವಾಗಿ ಅರೆ ನಿದ್ರಾವಸ್ಥೆ ಅಂದರೆ ಆಲ್ಫಾ ಸ್ಟೇಟ್ಗೆ ಒಬ್ಬ ಮನುಷ್ಯ ತಲುಪ್ತಾನೆ. ಧ್ಯಾನದಿಂದ ಶಾರೀರಿಕವಾಗಿ ಆರೋಗ್ಯಕರವಾಗಿ ಮಾನಸಿಕ ಪ್ರಶಾಂತತೆ ಸಿಗುತ್ತೆ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ, ಆಧ್ಯಾತ್ಮಿಕ ಉನ್ನತಿ ಪಡಿತಾ ಹೋಗ್ತಾನೆ. ಜೊತೆಗೆ ಪಿರಮಿಡ್ನಲ್ಲಿ ಧ್ಯಾನ ಮಾಡೋದ್ರಿಂದ 10 ಪಟ್ಟು ಹೆಚ್ಚು ಶಕ್ತಿ ಸಿಗುತ್ತೆ ಅನ್ನೋದು ಈ ಪ್ರಯೋಗಗಳಿಂದ ತಿಳಿದಿದೆ. ಅದರಿಂದ ಪಿರಮಿಡ್ ಕ್ಯಾಪ್ ಹಾಕ್ಕೊಂಡು ಧ್ಯಾನ ಮಾಡಿ ಅನ್ನೋವಂಥದ್ದು ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಗಳು ಹೇಳುತ್ತವೆ. ಪಿರಮಿಡ್ ಒಳಗೆ ಧ್ಯಾನ ಮಾಡಿದಾಗ ಒಂದು ರೀತಿ ಶಕ್ತಿ ನಮ್ಮ ದೇಹದೊಳಗೆ ಸಂಚಯಿಸಿ ನಿದ್ರೆ ಅವಧಿಗೆ ನಾವು ಗಮನೀಯವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾರು ಪಿರಮಿಡಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾರೋ ಅವ್ರಿಗೆ ನಿದ್ರಾವಸ್ಥೆ ಕಡಿಮೆ ಆಗ್ತಾ ಹೋಗುತ್ತೆ. ಇಡೀ ದಿನ ಲವಲವಿಕೆಯಾಗಿರ್ತಾರೆ. ಪಿರಮಿಡ್ ಒಳಗೆ ಕುಳಿತಾಗ ಒಂದು ರೀತಿಯ ಲವಲವಿಕೆ, ಸುಖ, ನಿದ್ರೆ, ಗ್ರಹಣಶಕ್ತಿ ಹೆಚ್ಚಳ ಮತ್ತು ಮಾಂಸಖಂಡಗಳ ಮೇಲೆ ಹತೋಟಿ ಇರುವ ಅನುಭವ ಪಡೀತಾರೆ. ಯಾವುದೇ ಕಾಯಿಲೆಯಿಂದ ನರಳುತ್ತಾರೆ ಅವರು ಪಿರಮಿಡ್ನಲ್ಲಿ ಸಾಕಷ್ಟು ಸಮಯ ಕಣಿಯಲು ಆರಂಭಿಸಿದ್ರೆ ಅವ್ರ ದೇಹಕ್ಕೆ ಸಾಕಷ್ಟು ಪ್ರಾಣಶಕ್ತಿ ಪೂರೈಕೆಯಾಗಿ ಕಾಯಿಲೆಯಿಂದ ಮುಕ್ತರಾಗಲು ಸಾಧ್ಯ ಅಂತ ಗೊತ್ತಾಗಿದೆ. ಅತ್ಯಂತ ಶೀಘ್ರವಾಗಿ ಆಲೋಚನಾ ರಹಿತ ಸ್ಥಿತಿ ಅಂದರೆ they reach thoughtless state at the earlier stage ಅಂತ ಹೇಳ್ತಾರೆ. ಅದರಿಂದ ಧ್ಯಾನದಲ್ಲಿ ಧ್ಯಾನ ಮಾಡಬೇಕು ಅಂದರೆ ಪಿರಮಿಡ್ ಒಳಗೆ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಹೆಚ್ಚಿನ ಲಾಭ ಇದೆ ಅಂತ ಹೇಳ್ತಾರೆ. ವಿವಿಧ ಚೈತನ್ಯ ಸ್ತರಗಳು ಅಂದರೆ ಆಲ್ಟರ್ಡ್ ಸ್ಟೇಟ್ಸ್ ಆಫ್ ಕಾನ್ಷಿಯಸ್ನೆಸ್ ಅಂತ ಅದನ್ನು ತಲುಪೋದು ತುಂಬ ಸಹಕಾರಿಯಾಗುತ್ತೆ ಪಿರಮಿಡ್ ಅಂತ ಹೇಳ್ತಾರೆ. ದಿವ್ಯ ಚಕ್ಷು ತೆರೆಯುವಿಕೆ ಅಂದರೆ ಥರ್ಡ್ I open ಆಗುತ್ತೆ, ಆಜ್ಞಾಚಕ್ರ ತೆಕ್ಕೊಳ್ಳುತ್ತೆ. ಅದರಿಂದ ಕ್ಲಾರ್ವಾಯನ್ಸ್ ಅಂದರೆ ದೂರದ್ದು ನಾವು ಇಲ್ಲಿಂದನೇ ನೋಡ್ಬೋದು. ಸೂಕ್ಷ್ಮ ಶರೀರಯಾನ ಅಂದರೆ ಆಸ್ಟ್ರಲ್ ಟ್ರಾವೆಲ್ ಅಂತಂದರೆ ನಮ್ಮ ಒಂದು ದೇಹ ಸೂಕ್ಷ್ಮ ಶರೀರಯಾನ ಆಗುತ್ತೆ ಅಂತ ಹೇಳ್ತಾರೆ. ಅಶರೀರವಾಣಿ ಅಂತಂದರೆ ನಮಗೆ ದೂರ ಶಬ್ದಗಳು ಕೇಳುತ್ತೆ ನಮಗೆ ಅದರೊಳಗೆ ಕೂತ್ಕೊಂಡಾಗ ಅಂತ. ಅಶರೀರ ಶರೀರ ಇಲ್ಲದಿರೋರು ಏನೋ ಮಾತಾಡ್ದಂಗೆ ಆಗುತ್ತೆ ಅಂತಾರೆ. ಭಾವನಾ ಸಂಪರ್ಕ ಅಂತಂದರೆ ಟೆಲಿಪತಿ, ದೂರದಲ್ಲಿರೋರಿಗೆ ಭಾವನೆಗಳಿಂದ ನಾವು ನಮ್ಮ ಒಂದು ಮಾಹಿತಿಗಳನ್ನು ಕಳಿಸ್ಬೋದು. ಪೂರ್ವಜನ್ಮ ತಿಳಿಬೋದು. We can learn about our previous incarnations, past life regression ನಾವು ಮಾಡ್ಕೋಬೋದು. ಹಿಂದಿನ ಜನ್ಮದಲ್ಲಿ ನಾನು ಏನಾಗಿದ್ದೆ ಅನ್ನೋ ತಿಳ್ಕೊಳ್ಳೋಕೆ ಸಾಧ್ಯ ಈ ಪಿರಮಿಡಲ್ಲಿ ಧ್ಯಾನ ಮಾಡೋದ್ರಿಂದ. ಅಖಂಡ ಆಂತರಿಕ ಸುಪ್ತ ಶಕ್ತಿ ನಮ್ಮ ಆಧ್ಯಾತ್ಮಿಕ ಮುನ್ನಡೆಗೆ, ಸಾಧನೆಗೆ ಇದು ಅದ್ಭುತವಾದಂಥ ಒಂದು ಕಟ್ಟಡ, ಸಹಕಾರಿ ಅಂತ ಹೇಳ್ತಾರೆ. ನಮ್ಮ ಜಡತ್ವ ನಿವಾರಿಸುತ್ತೆ. ನಾವು ಏನೊಂದು ಸೋಮಾರಿಗಳಾಗಿರ್ತೀವೋ ಆ ಸೋಮಾರಿಯಿಂದ, ಆಲಸ್ಯತನದಿಂದ ನಾವು ಅರಿವಿನ ಕಡೆಗೆ ಮನಸ್ಸನ್ನ ಒಲಿಸ್ಕೋಬೋದು. ಪ್ರಭಾವಳಿ ನಮ್ಮ ಸುತ್ತೂರುವಂತಹ ಒಂದು ಕಾಂತಿ ವಲಯ ಅಥವಾ ತೇಜೋ ವಲಯ, ಔರ ಅಂತ ನಾವೇನು ಹೇಳ್ತೀವೋ ಅದು ಬೆಳವಣಿಗೆ ಆಗುತ್ತೆ, ಪ್ರಸರಣ ಪಡೆಯುತ್ತೆ. ಮತ್ತು ಬಲ ಮತ್ತು ಎಡ ಮೆದುಳಿನ ಏಕಕಾಲಿಕ ಚಾಲನೆ ಆಗುತ್ತೆ. Left and right brain activities ಒಂದೇ ಸ್ಥಿತಿ ಆಗುತ್ತೆ ಅಂತ ಹೇಳ್ತಾರೆ. 7 ಚಕ್ರ, 7 ದೇಹ, 72,000 ನಾಡಿ ಏನಿದೆ ನಮಗೆ ಅದರ ಮೇಲೆ ನಿಯಂತ್ರಣ ಸಿಗುತ್ತೆ ನಮಗೆ. ನಮ್ಮ ಸ್ಯಾಕ್ರಮ್ ರೀಜನಲ್ಲಿರುವಂತಹ ಕುಂಡಲಿನಿ ಜಾಗ್ರತೆ ಆಗುತ್ತೆ. ಊರ್ಧ್ವಲೋಕವಾಸಿಗಳ ಜೊತೆ ನಾವು ಭೇಟಿ ಮಾಡ್ತೀವಿ, ಅವ್ರ ಜೊತೆ ನಾವು ಮಾತಾಡಬಹುದು ಅಂತಾರೆ. ಇದೆಲ್ಲ ಶಕ್ತಿನ ಹೇಗೆ ತಿಳಿಯೋದು? ಇಷ್ಟೆಲ್ಲ ಶಕ್ತಿ ಇದೆ ಅಂತ ನಾವು ಹೇಗೆ ತಿಳ್ಕೊಳ್ಳೋದು? ಕಿರ್ಲಿಯನ್ ಚಿತ್ರೀಕರಣ ಅಂತ ಒಂದು ವಿಧಾನ ಇದೆ, ರಷ್ಯಾ ದೇಶದ ವಿಧಾನ.
ಬಯೋಸೆನ್ಸಾರ್ ಯಂತ್ರದ ಮೂಲಕನೂ ನೋಡ್ಬೋದು, ಪೆಂಡುಲಮ್ ಲೋಲಕದ ಸಹಾಯದಿಂದನೂ ಕೂಡ ತಿಳ್ಕೊಬೋದು. ಎಲ್ರಾಡ್ ತಂತ್ರದ ಪ್ರಕಾರ ಒಂದು ಡೌಸಿಂಗ್ ಮೆಥಡ್ ಒಳಗಡೆ ಅದನ್ನು ಕಲಿಬೋದು. ಈ ಥರ ಪಿರಮಿಡ್ ಶಕ್ತಿನ ನಾವು ತಿಳ್ಕೊಬೋದು. ಪಿರಮಿಡ್ ಶಕ್ತಿನ ಪರೀಕ್ಷಿಸಬೇಕಾದ್ರೆ ಹೇಗೆ ಪರೀಕ್ಷಿಸಬೇಕು? ನಾವು ನೋವಿರೋ ಜಾಗದ ಮೇಲೆ ಪಿರಮಿಡ್ ಇಟ್ಕೊಂಡು ಒಂದು 15 ನಿಮಿಷ ಮಲ್ಕೋಬೇಕು. ಎಲೆಕ್ಟ್ರಾನಿಕ್ಕು ಮತ್ತು ಕಂಪ್ಯೂಟರ್ ವಸ್ತುಗಳ ಮೇಲೆ ಈ ಪಿರಮಿಡನ್ನು ಇಟ್ಬಿಟ್ಟು ಅದು ಹೇಗೆ ಕೆಲಸ ಮಾಡ್ತಾಯಿದೆ ಅನ್ನೋದನ್ನು ಗಮನಿಸಬೇಕು. TV remote ಮೇಲೆ 10 ನಿಮಿಷ ಪಿರಮಿಡ್ ಇಟ್ಬಿಡಬೇಕು. ಎಷ್ಟು ದೂರದಿಂದ ಆ ರಿಮೋಟ್ ಕೆಲಸ ಮಾಡ್ತಾಯಿದೆ ಅಂತ ಮುಂಚೆ ನೋಡ್ಕೋಬೇಕು. ನಂತರ ಒಂದು 10 ನಿಮಿಷ ಆದಮೇಲೆ ತಿರ್ಗಾ ಆ ಪಿರಮಿಡ್ ತೊಗೊಂಡು ನೋಡಿದ್ರೆ ಈಗ ಒಂದು 20 ನಿಮಿಷದಿಂದಲೂ ಕೂಡ ರಿಮೋಟ್ ಕಂಟ್ರೋಲ್ ಕೆಲಸ ಮಾಡುತ್ತೆ. ಪೆಟ್ರೋಲ್ ಟ್ಯಾಂಕ್ ಮೇಲೆ ನಮ್ಮ ಮೋಟ್ರ್ ಸೈಕಲ್ ಮೇಲೆ ನಾವು ಇಟ್ಟುಬಿಟ್ಟು ಪಿರಮಿಡ್ ಇಟ್ಬಿಟ್ಟು ನೋಡಿದ್ರೆ ಲೀಟ್ರಿಗೆ ಹೆಚ್ಚು ಕಿಲೋಮೀಟ್ರ್ ಕೊಡ್ತಾ ಇರೋದನ್ನು ಗಮನಿಸ್ಬೋದು. ಇದೆಲ್ಲ ಅನುಭವಗಳಾಗಿದೆ. ಗಾಯಗಳು, ಶಸ್ತ್ರಚಿಕಿತ್ಸೆ ಇದೆಲ್ಲ ಒಳಪಟ್ಟಿರುವಂಥ ಗಾಯಗಳ ಮೇಲೆ ಪಿರಮಿಡ್ ಇಡಿಸಿದ್ರೆ ಬೇಗ ಬೇಗ ಗುಣ ಆಗುತ್ತೆ, ಗಾಯ ಮಾಯುತ್ತೆ ಅನ್ನೋದು ಗೊತ್ತಾಗಿದೆ. ಬುದ್ಧಿಮಾಂದ್ಯರಾಗಿರೋಂಥ ಮಕ್ಕಳು, ರಿಟಾರ್ಡೆಡ್ ಚಿಲ್ಡ್ರನ್ ಅಂತ ನಾವೇನು ಕರಿತೀವರೋ, ಸ್ಪೆಷಲ್ ಚಿಲ್ಡ್ರನ್ ಅಂತ, ಅವ್ರಿಗೆ ಪ್ರತಿದಿನ ಕನಿಷ್ಠ 1 ಗಂಟೆ ಸಮಯ ಪಿರಮಿಡ್ ಒಳಗೆ ಕೂರಿಸ್ಬೇಕು, ಮಲಗಿಸ್ಬೇಕು. ಇದು ಅವರಿಗೆ ಪಿರಮಿಡ್ ಟೋಪಿನ ಧರಿಸೋದಕ್ಕೆ ಹೇಳಬೇಕು. ಆಗ ಅವ್ರಿಗೆ ಬುದ್ಧಿ ವಿಕಾಸ ಆಗಿ ಅಂಥವರು ಚುರುಕಾಗ್ತಾರೆ, ಲವಲವಿಕೆಯಿಂದ ಇರ್ತಾರೆ, ಜಾಣ್ಮೆ ಹೆಚ್ಚಿಸ್ಕೋತಾರೆ. ಅವರು ಕೂಡ ಮಾಮೂಲಿ ಮನುಷ್ಯರ ಥರ ಅವರು ಕೂಡ ಬುದ್ಧಿವಂತರಾಗ್ತಾರೆ ಅನ್ನೋದು ಗೊತ್ತಾಗಿದೆ. ಮಾನಸಿಕ ಪ್ರಬುದ್ಧತೆಯಲ್ಲಿ ಪ್ರಗತಿ ತೋರ್ತಾರೆ ಅಂತ ತಿಳಿದಿದೆ. ಇಲ್ಲಿ ನಿರುಪಯುಕ್ತವಾಗಿರುವಂಥ ಈಗ ಬ್ಯಾಟ್ರಿ ಸೆಲ್ ಹೊರಟೋಗ್ಬಿಟ್ಟಿರುತ್ತೆ, ಅದನ್ನು ಈ ಪಿರಮಿಡ್ ಕೆಳಗಡೆ ಇಟ್ಟರೆ ಉತ್ತರ ದಕ್ಷಿಣ ದಿಕ್ಕಿಗೆ ಅದನ್ನು ಒಂದು ಕಕ್ಷೆ ಇಟ್ಟುಬಿಟ್ಟು ನಾವು ಪರೀಕ್ಷೆ ಮಾಡಿ ನೋಡಿದ್ರೆ ತಿರ್ಗಾ ಅದು ಚಾಲನೆ ಪಡೆದು ಮತ್ತೆ ಅದರಿಂದ ಎನರ್ಜಿ ಬರೋದನ್ನು ನಾವು ಕಂಡುಹಿಡಿದಿದ್ದೀವಿ, ಗೊತ್ತಾಗಿದೆ. ಬ್ರೆಡ್ಡು ತಿನ್ನೋಂತಹ ಬ್ರೆಡ್ಡನ್ನು ನಾವು ಪಿರಮಿಡ್ ಕೆಳಗಡೆ ಇಟ್ಟರೆ ಅದು ತಾಜಾತನ ಕಳ್ಕೊಳ್ಳಲ್ಲ, ಫ್ರೆಶ್ಶಾಗೇ ಇರುತ್ತೆ, ಫಂಗಸ್ ಎಲ್ಲ ಬರೋಲ್ಲ ಅಂತ ಗೊತ್ತಾಗಿದೆ. ದಿನನಿತ್ಯದಲ್ಲಿ ನಾವು ಯಾವ್ಯಾವ ಥರ ಉಪಯೋಗ ಮಾಡ್ಬೋದು ಈ ಪಿರಮಿಡ್ಗಳನ್ನು, ನಮ್ಮ ಕಾಯಿಲೆಗಳಿಗೆ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಪಿರಮಿಡ್ನ ತಲೆ ಮೇಲೆ ಟೋಪಿ ಥರ ಇಟ್ಕೊಂಡ್ರೆ ತಲೆನೋವು ಹೋಗುತ್ತೆ, ತಲೆ ಸಿಡಿತ ಕಡಿಮೆ ಆಗುತ್ತೆ, ನಿದ್ರಾಹೀನತೆ ಹೋಗುತ್ತೆ, ಇನ್ಸೋಮೆನಿಯಾ ಅಂತ ಅನ್ನುವಂತಹ ಒಂದು ಕಾಯಿಲೆ ಕಡಿಮೆ ಆಗುತ್ತೆ. ಈ ಥರ ತಲೆನೋವುಗಳು ಎಂಥ ಮೈಗ್ರೇನ್ ಹೆಡೇಕ್ ಇಂಥದ್ದೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ನೆಗಡಿ ಶೀತ ಸಾಮಾನ್ಯವಾಗಿ ಸೈನಸ್ ಟ್ರಬಲ್ಲು ಈ ಥರದ್ದೆಲ್ಲ, ರಿನೈಟಿಸ್ಸು, ಬ್ರಾಂಕೈಟಿಸ್ಸು ಈ ಥರದ್ದೆಲ್ಲ ಆದವರು ನೆಗಡಿ ಶೀತ ನಿವಾರಣೆಗೆ ಮಲಗಿಬಿಟ್ಟು ತಲೆನ ದಕ್ಷಿಣ ದಿಕ್ಕಿಗೆ ಮತ್ತು ಕಾಲನ್ನ ಉತ್ತರ ದಿಕ್ಕಿಗೆ ಮಾಡ್ಕೋಬೇಕು. ಪಿರಮಿಡ್ ಕೆಳಗಡೆ ಶಿಖರ ಎಲ್ಲಿ ಬರುತ್ತೋ ಅದಕ್ಕೆ ಕರೆಕ್ಟಾಗಿ ಅದಕ್ಕೆ ಮೂಗನ್ನ ಅಲೈನ್ ಮಾಡ್ಕೋಬೇಕು. ಹೀಗೆ ಒಂದು 20 ನಿಮಿಷ ಮಖದ ಮೇಲೆ ಪಿರಮಿಡ್ ಇಟ್ಕೊಂಡು ಮಲಕ್ಕೊಂಡ್ರೆ, ಬೆಳಗ್ಗೆ ಒಂದು 20 ನಿಮಿಷ, ರಾತ್ರಿ ಒಂದು 20 ನಿಮಿಷ ಮಾಡ್ಕೊಳ್ತಾ ಹೋದರೆ ಅವ್ರಿಗೆ ಶೀತ, ನೆಗಡಿ ಈ ಎಲ್ಲ ಕಾಯಿಲೆಗಳು ವಾಸಿ ಆಗ್ತಾ ಹೋಗುತ್ತೆ, ಪರಿಹಾರ ಆಗುತ್ತೆ. ಎದೆ ನೋವು, ಉಸಿರಾಟದ ತೊಂದರೆ, ಆಸ್ತಮಾ ಇದೆಲ್ಲ ಇರೋವಂಥವರು ಇದೆಲ್ಲದಕ್ಕೂ ಕಾರಣ ಏನು ಅಂತ ಕಂಡುಹಿಡಿಯೋ ಬದಲು ಪಿರಮಿಡನ್ನು ಒಂದು 20 ನಿಮಿಷ ಎದೆ ಮೇಲೆ, ರಾತ್ರಿ ಒಂದು 20 ನಿಮಿಷ ಎದೆ ಮೇಲೆ ಇಟ್ಕೊಂಡು ಮಲಗುತ್ತಾ ಮಲಗ್ತಾ ದಿನ ದಿನಕ್ಕೆ ದಿನ ಕಳೀತಾ ಅವ್ರಿಗೆ ಈ ಹಾರ್ಟಿನ ಪ್ರಾಬ್ಲಮ್ಮು, ಈ ಆಸ್ತಮಾ ಕಾಯಿಲೆ, ಉಸಿರಾಟದ ತೊಂದರೆ ಇದೆಲ್ಲ ಕಡಿಮೆ ಆಗುತ್ತೆ. ಹೊಟ್ಟೆ ಉಬ್ಬರ ಆಗೋದು, ಗ್ಯಾಸ್ ಆಗೋದು, ಅಜೀರ್ಣ ಆಗೋದು, ಭೇದಿ ಆಗೋದು, ಅಪಚಲತೆ ಆಗೋದು, ಇಂಡೈಜೆಷನ್ನು, ಹೊಟ್ಟೆಗೆ ಸಂಬಂಧಿಸಿದಂಥ ಎಲ್ಲ ಕಾಯಿಲೆಗಳು ಸಾಮಾನ್ಯವಾಗಿ ಪಿರಮಿಡ್ನ ಹೊಟ್ಟೆ ಮೇಲೆ ಇಟ್ಕೊಳ್ಳೋದ್ರಿಂದ ಸುಮಾರು ಒಂದು 20 ನಿಮಿಷ ನಾವು ಇಟ್ಕೊಂಡ್ರೆ ಬಾಧೆ ಕಡಿಮೆ ಆಗುತ್ತೆ, ನೆಮ್ಮದಿ ಪಡಿತಾ ಹೋಗ್ತಾರೆ, ಹೊಟ್ಟೆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಬೆನ್ನು ಇರೋರು ಉಲ್ಟಾ ಮಲ್ಕೋಬೇಕು, ಬೆನ್ನ ಮೇಲೆ ಮಾಡಿಕೊಂಡು ಮಲ್ಕೋಬೇಕು. ಮೆದು ಹಾಸಿಗೆ ಮೇಲೆ ಮಲ್ಕೊಳ್ಳೋರಿಗೆಲ್ಲ ಬೆನ್ನು ಬರುತ್ತೆ. ಹತ್ತಿ ಹಾಸಿಗೆ ಮೇಲೆ ಮಲಗಿದ್ರೆ ಏನೂ ತೊಂದರೆ ಇರೋಲ್ಲ. ಈ ಅಸಮತೋಲನದ ಭಾರ ಎತ್ತೋದು, ಗಂಟೆಗಟ್ಟಲೆ ವಾಹನದಲ್ಲಿ ಪ್ರಯಾಣ ಮಾಡೋದು, ಡ್ರೈವರುಗಳು ಇಂಥವ್ರಿಗೆಲ್ಲ ಬೆನ್ನೋವು ಬರುತ್ತೆ. ಒಂದು ಕೈಲಿ ಭಾರ ಎತ್ತೋದು, ಇಂಥವರೆಲ್ಲ ಇಂಥ ಸಂದರ್ಭಗಳಲ್ಲಿ ಪಿರಮಿಡನ್ನು ಬೆನ್ನ ಸೊಂಟದ ಮೇಲೆ ಮಲ್ಕೋಬೇಕು. ಉತ್ತರ ದಕ್ಷಿಣವಾಗಿ ಬೋರ್ಲಾಗಿ ಮಲ್ಕೊಂಡು ಒಂದು 20 ನಿಮಿಷ ಕಂಟಿನ್ಯೂಸ್ ಆಗಿ ಆ ಪಿರಮಿಡ್ನ ಇಟ್ಕೊಂಡು ಉಸಿರಾಡ್ತಾ ನನ್ನ ಕಾಯಿಲೆ ವಾಸಿ ಆಗ್ತಾಯಿದೆ, ನನ್ನ ಕಾಯಿಲೆ ವಾಸಿ ಆಗ್ತಾಯಿದೆ, ನನ್ನ ಬೆನ್ನು ಹೋಗ್ತಾಯಿದೆ ಅಂತ ಮನಸ್ಸಲ್ಲಿ ಚಿತ್ರಣ ಮಾಡ್ಕೊಳ್ತಾ ಹೋದರೆ ಬೆನ್ನು ಹೋಗುತ್ತೆ. ಇಲ್ದಾರೆ ಫಿಸಿಯೋಥೆರಪಿ ಮಾಡಿಸ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂತ ಬೆಲ್ಟ್ ಕಟ್ಕೊಳ್ಳಿ, ಒಂದು 28 ತೊಂದರೆಗಳನ್ನು ನಿವಾರಣೆ ಸುಲಭವಾಗುತ್ತೆ. ಈಗ ಎಲ್ಲರಿಗೂ ಮಂಡಿ ನೋವು, ಯಾಕೆಂದ್ರೆ ನಡೆಯೋದೇ ಇಲ್ಲ ನಾವು. ಕಾಲುಗಳನ್ನು ಇಳಿಬಿಟ್ಟು ಕುರ್ಚಿಲಿ ಕೂತ್ಕೋಬೇಕು. ನೋವಿಲ್ಲದ ಮಂಡಿಗೆ ಮುಂಚೆ ಮಾಡಬೇಕು. ಮುಂಚೆಗೆ ಪಿರಮಿಡನ್ನು ಒಂದು ಪ್ರಾರಂಭದಲ್ಲಿ ಇಟ್ಕೋಬೇಕು ಒಂದು 10 ನಿಮಿಷ. ಆಮೇಲೆ ನೋವಿರೋ ಅಂಥ ಮಂಡಿಗೆ ಈ ಪಿರಮಿಡನ್ನು ಬದಲಾಯಿಸ್ಕೊಂಡು ಒಂದು 20 ನಿಮಿಷ ಇಟ್ಕೋಬೇಕು. ಹೀಗೆ ಪ್ರತಿದಿನ ಮಾಡ್ತಾ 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 ಬಂದರೆ ಒಂದು ವಾರ 10 ದಿವಸದೊಳಗಡೆ ಸುಧಾರಣೆ ಬರುತ್ತೆ. ಗಂಟ್ಲು ನೋವಿದ್ರೆ ಕುತ್ತಿಗೆ ಭಾಗದೊಳಗಡೆ ಮಲ್ಕೊಂಬಿಟ್ಟು ಪಿರಮಿಡ್ ಇಟ್ಕೊಂಡು ಒಂದು 10 ನಿಮಿಷ ಬೆಳಗ್ಗೆ, 10 ನಿಮಿಷ ಸಾಯಂಕಾಲ ನಾವು ಅಲ್ಲಿರುವಂತಹ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಗಂಟ್ಲು ನೋವು ಇರ್ಬೋದು, ಟಾನ್ಸಿಲೈಟಿಸ್ ಇರ್ಬೋದು, ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಇದೆಲ್ಲ ಥೈರಾಯ್ಡ್ ಗ್ರಂಥಿ ದೋಷಗಳಿಂದ ಬರೋ ಅಂಥದ್ದು, ಗೈಟರ್ ಇರ್ಬೋದು, ಇದೆಲ್ಲದನ್ನು ಕೂಡ ಪಿರಮಿಡ್ ಇಟ್ಕೊಂಡು ಸತತವಾಗಿ ನನ್ನ ಒಂದು ಎಲ್ಲ ಕಾಯಿಲೆ ವಾಸಿ ಆಗ್ತಾಯಿದೆ ಅನ್ನೋವಂಥ ಒಂದು ಥಾಟ್ ಕೊಟ್ಕೊಂಡು ಕಣ್ಣು ಮುಚ್ಚಿ ಧ್ಯಾನದ ಸ್ಥಿತಿಗೆ ಹೋದರೆ ಈ ಗಂಟ್ಲು ನೋವೆಲ್ಲ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಭುಜ ನೋವು, ಈಗೆಲ್ಲ ಭುಜ ನೋವು, ಶೋಲ್ಡರ್ ಕ್ಯಾಚು, ಕೈಗಳ ನೋವು, ಆರಂ ಪೇನ್ ಅಂತಾರೆ ಅಂಥವರೆಲ್ಲರೂ. ಯಾಕೆಂದರೆ ಈ ಮೌಸ್ ಇಟ್ಕೊಂಡು ಯಾವಾಗಲೂ ಕಂಪ್ಯೂಟ್ರ್ ಒಳಗಡೆ ಕೆಲಸ ಮಾಡ್ತಿರ್ತಾರೆ, ಅಂಥವ್ರಿಗೆಲ್ಲರಿಗೂ ಕೈಯೆಲ್ಲ ಸೆಳೆತ ಬರುತ್ತೆ. ಅವ್ರಿಗೆ ಭುಜ ನೋವಿಗೆ ಎರಡು ಭುಜಗಳ ಮೇಲೆ ಪಿರಮಿಡ್ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು 20 ನಿಮಿಷದ ಕಾಲ ಬೆಳಗ್ಗೆ ಸಂಜೆ ನಾವು ಅದನ್ನು ಕಂಟಿನ್ಯೂ ಮಾಡಿದ್ರೆ ನಮಗಿರೋ ನೋವು ಹೋಗುತ್ತೆ. ಪಿರಮಿಡ್ ಕನ್ನಡಕನ ನಾವು ಬಳಸಬೇಕು. ಪಿರಮಿಡ್ ಕನ್ನಡಕ ಯಾಕೆ ಬಳಸಬೇಕು ಅಂತಂದರೆ, ಕಣ್ಣಿನ ಉರಿ, ನಾವು ಯಾವಾಗಲೂ ಸ್ಕ್ರೀನ್ ಮುಂದೆ ಕೂತಿರ್ತೀವಿ, ಕಂಪ್ಯೂಟ್ರ್ ಕೆಲಸ ಮಾಡ್ತೀವಿ, ಟಿವಿಗಳನ್ನ ನೋಡ್ತೀವಿ, ವಿದ್ಯಾರ್ಥಿಗಳು ಓದಬೇಕಾಗತ್ತೆ, ಅವ್ರ ಕಣ್ಣಿನ ಆಯಾಸ ಆಗುತ್ತೆ, ಈ ದೃಷ್ಟಿದೋಷ ಬರುತ್ತೆ, ಎಲ್ಲ ಹತ್ತಿರದ್ದು ದೂರದ್ದು ಕಣ್ಣಿನ ದೃಷ್ಟಿ ಕಷ್ಟ ಆಗುತ್ತೆ, ಕಣ್ಣು ಗುಡ್ಡೆ ನೋವು ಬರುತ್ತೆ. ಇದೆಲ್ಲ ಕೂಡ ದೀರ್ಘಕಾಲ ಅನಾಯಾಸವಾಗಿ ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗೋ ಹಾಗೆ ಪಿರಮಿಡ್ ಇಟ್ಕೊಂಡು ದಿನಾ ರಾತ್ರಿ ಮಲಕ್ಕೊಂಡ್ರೆ ಒಂದು 10 ನಿಮಿಷ 15 ನಿಮಿಷ ನಮ್ಮ ಕಣ್ಣೊಳಗಡೆ ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ. ತೂಗು ಹಾಕೋ ಪಿರಮಿಡ್ ಅಂತ ಇರುತ್ತೆ. ಅದನ್ನು ನಮ್ಮನೇಲಿ ನಮ್ಮ ಒಂದು ಅಟ್ಟ ಅಥವಾ ಮೇಲ್ಛಾವಣಿ ಅಂತ ಏನು ಹೇಳ್ತೀವೋ ಅದಕ್ಕೆ ನಾವು ಅದನ್ನು ತೂಗು ಹಾಕಬೇಕು. ಅದರ ಕೆಳಗೆ ಮಲಗೋದ್ರಿಂದ ನಮಗೆ ಬೇಕಾದ ನಿದ್ರೆ ಬರದೇ ಇರೋರ್ಗೆ ಒಳ್ಳೆ ನಿದ್ದೆ ಬರುತ್ತೆ. ಜೊತೆಗೆ ಧ್ಯಾನ ಮಾಡಬೇಕು ಅಂದರೆ ಅದ್ರ ಕೆಳಗೆ ಕೂತ್ಕೊಂಡು ದೇಹಾತೀತವಾದಂಥ ಅನುಭವಗಳನ್ನು ಪಡಿಬೇಕು ಅಂದರೂ ಕೂಡ ಆಧ್ಯಾತ್ಮಿಕ ಅನುಭವಗಳಿಗೂ ಕೂಡ ಧ್ಯಾನದ ಸಮಯದಲ್ಲಿ ಸಿಗುತ್ತೆ ಅದ್ರ ಕೆಳಗೆ ಕೂತ್ಕೊಂಡ್ರೆ. ಮೇಲಿನ ಸ್ತರದ ಬ್ರಹ್ಮಾಂಡಗಳ ಆವಿಷ್ಕಾರ ಅಂತಂದರೆ ಅಲ್ಟರ್ಡ್ ಸ್ಟೇಟ್ಸ್ ಆಫ್ ಕಾನ್ಷಿಯಸ್ನೆಸ್ ಅಂತ ಹೇಳಿದೆ, ಅದನ್ನು ಕೂಡ ಈ ಧ್ಯಾನದಲ್ಲಿ ಪಿರಮಿಡ್ ಕೆಳಗೆ ಕೂತ್ಕೊಂಡಾಗ ಬೇಗ ತಿಳಿಯೋಕ್ಕೆ ಶುರುವಾಗುತ್ತೆ. ಕನಸುಗಳ ಸ್ಪಷ್ಟತೆ ಸಿಗುತ್ತೆ. ಚೈತನ್ಯ ಸ್ತರಗಳ ಕಡೆಗೆ ನಾವು ಆಧ್ಯಾತ್ಮಿಕ ಆತ್ಮದ ಯಾನವೇ ಈ ಕನಸು ಸಾಧ್ಯ ಅಂತ ಅರಿವಾಗುತ್ತೆ. ನಮ್ಮ ಬೌದ್ಧಿಕ ಚಿಂತನೆಗಳು ವೃದ್ಧಿ ಆಗುತ್ತೆ. ಅಂದರೆ we will get positive thoughts ಆಗುತ್ತೆ. ಅದರಿಂದ ಬೌದ್ಧಿಕ ಚಿಂತನೆಗಳು ಅಂದರೆ ಒಳ್ಳೆ ಐಡಿಯಾಗಳು ಬರುತ್ತೆ. ಕುಂಡಲಿನಿ ಜಾಗೃತ ಆಗೋಕೆ ಶುರು ಆಗಿಬಿಡುತ್ತೆ. ಚಕ್ರಗಳು ಬೇಗ ಬೇಗ ವಿಕಸನ ಪಡೆಯುತ್ತೆ. ಥರ್ಡ್ I open ಆಗುತ್ತೆ. ಪ್ರೆಸೆಂಟ್, ಪಾಸ್ಟ್ ಆ್ಯಂಡ್ ಫ್ಯೂಚರ್ ಅಂತ ತ್ರಿಕಾಲ ಜ್ಞಾನಿಗಳಾಗ್ತಾರೆ. ಪೂರ್ವಜನ್ಮಗಳ ಸ್ಮರಣೆ ಸಿಗುತ್ತೆ. ಮನೆಯಲ್ಲಿ ಈ ಪಿರಮಿಡ್ ತೂಗು ಹಾಕೋದ್ರಿಂದ ಶಾಂತಿ, ಅಭಿವೃದ್ಧಿ, ನೆಮ್ಮದಿ ಎಲ್ಲ ಮನೆಗಳಲ್ಲಿ ಸಿಗೋಕೆ ಶುರು ಆಗುತ್ತೆ ಅಂತ ಹೇಳ್ತಾ ಪಿರಮಿಡ್ ಶಕ್ತಿಯ ಆಶೀರ್ವಾದ ನಿಮಗೂ ಸಿಕ್ಕಲಿ ಅನ್ನುವಂತಹ ಒಂದು ಭರವಸೆಯಲ್ಲಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.